ಭಾರತ್ ಮಾತಾ ಕಿ. ಚೆನ್ನಮ್ಮನವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಸಂಗೊಳ್ಳಿ ರಾಯಣ್ಣ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ ಜೈ ಶ್ರೀರಾಮ್.
ಬಾಗಲಕೋಟೆ ಐತಿಹಾಸಿಕವಾದಂತಹ ಹಿಂದೂ ಮಹಾಗಣಪತಿ ಮಾತೃಭೂಮಿ ಯುವಕ ಮಂಡಳಿ ಜನ ನಿರ್ಣಯ ಮಾಡ್ಯಾರ, ನಾ ಅಲ್ಲ. ಜನರ ಬಾಯಾಗ ಒಮ್ಮೆ ಬರ್ಲಾಕತ್ತು ಅಂದ್ರ ರಾಜಕಾರಣದಾಗ ಒಮ್ಮೆ ವಾಜಪೇಯಿ ಅವ್ರು ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಜನರ ಬಾಯಾಗ ಬತ್ತು, ಅವ್ರು ಪ್ರಧಾನಮಂತ್ರಿ ಆದರು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಇಡೀ ದೇಶದ ಜನ ಅವರು ಪ್ರಧಾನಮಂತ್ರಿ ಆದರು. ನರೇಂದ್ರ ಮೋದಿ ಅವ್ರ ನಂತರ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಈಗಾಗಲೇ ಡಿಸೈಡ್ ನೀವು ಮಾಡಿಲ್ಲ. ಯಾರು ಗಟ್ಟಿ ಮುಖ್ಯಮಂತ್ರಿ ಆಗ್ತಿದ್ರು. ಅಂತ ಶ್ರೇಷ್ಠ ಮತ ಅದು ಹಾಲ ಮತ ಅಂದ್ರ ಯಾವುದೇ ಮನ್ಯಾಗ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಕಂಬಳಿ ಹಾಸಿದ ಮ್ಯಾಗನೆ ನೀರಿನ ಚರಿಗೆ ತುಂಬಿಡ್ತೀವಲ್ಲ ನಾವು, ಹೌದಲ್ಲ? ಅಂತ ಶ್ರೇಷ್ಠ ಮತದಾಗ ಹುಟ್ಟಿದಂತ ನಮ್ಮ ಮುಖ್ಯಮಂತ್ರಿಗಳು ಮುಂದಿನ ಜನ್ಮ ಏನಾದ್ರು ಇದ್ರೆ ನನಗೇನಾರು ಈ ಪ್ರಶ್ನೆ ಬಂದಿತ್ತಂದ್ರ ಮುಂದಿನ ಜನ್ಮದಾಗ ಏನಾಗಿ ಹುಟ್ಟುತ್ತೀನಿ ಅಂದ್ರ ಹಿಂದೂ ಆಗಿ ಹಾಲ ಮತದಾಗರೆ ಹುಟ್ಲಿ, ದಲಿತರೊಳಗರೆ ಹುಟ್ಲಿ, ನಾವೊಬ್ಬ ಹಿಂದೂ ಆಗಿ ಹುಡ್ತೇನೆ ಅನ್ನುವಂಥ ಮಾತು ಹೇಳ್ತಿದ್ದೆ. ನನಗೆ ಅದೇ ಮಾತು ಹೇಳಿದೆ. ಹೌದಪ್ಪ, ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು, ಏನೋ ದಾಂಧಲಿ ಮಾಡಿರ್ಬೋದು, ಆದ್ರೆ ಮತ್ತೊಬ್ಬರ ಮನೆ ಮ್ಯಾಗ ಕಲ್ಲು ಹೋಗಿ ಅಂತವ್ರು ತಪ್ಪಿಸೈತಿ. ನಮ್ಮಲ್ಲಿ ದೇಶದ್ರೋಹಿ ಘೋಷಣೆ ನಮ್ಮ ಮಂದಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಪ್ಯಾಲೆಸ್ತೈನ್ ಜೆಂಡಾ ಹಾರ್ಸರ್ತ ಮಕ್ಕಳು. ಇಸ್ರೇಲ್ ಅವ್ರು ಹೊಡೆದು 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 ಖಲತಂ ಖತಂ ಖತಂ. ಇಸ್ರೇಲ್ ಮಕ್ಕಳೇ, ನೀವೆಲ್ಲರೂ ಪ್ಯಾಲೆಸ್ತೈನ್ ಜೆಂಡಾ ಹಾರ್ಸಿದ್ರೆ ನಾವು ಇಸ್ರೇಲ್ ಜೆಂಡಾ ಭಾರತದ ಜೆಂಡಾದವರ ತೋರಿಸ್ತೀವಿ. ಅದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ಪ್ಯಾಲೆಸ್ತೈನ್ ಜೆಂಡಾ ಯಾರು ಹಾರ್ಸ್ಯಾರಲ್ಲ ಈ ರಾಜ್ಯದಾಗ, ಅವ್ರ ಮ್ಯಾಗ ಆಕ್ಷನ್ ಮಾಡಬೇಕು, ಒದ್ದು ಒಳಗಾಕ್ಬೇಕು. ಹೌದಿಲ್ಲ? ನಾಳೆ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ನಮ್ಮದೇ ಸರ್ಕಾರ ಬರುದು. ಯಾರು ಏನ್ ಬೇಕಾದಲಾಗ ಹೊಡಲಾಕ ನಾವೇ ಸರ್ಕಾರದಾಗ ಇರೋರು. ಅದಕ್ಕೆ ಎಲ್ಲರಿಗೂ ಕಿವಿ ಮಾತು ಹೇಳ್ತೀನಿ, ಯಾರ್ಯಾರು ಹಿಂದೂ ವಿರೋಧಿ, ಯಾರೋ ಎಮ್ ಎಲ್ ಎನ, ಮುಖ್ಯಮಂತ್ರಿನ, ಗೃಹ ಮಂತ್ರಿನ, ಡಿ ಸಿ ಎಂ ಖುಷಿ ಮಾಡ್ಲಕ್ಕ ನಮ್ಮ ಮಂದಿ ಮ್ಯಾಗ ಸುಮ್ ಸುಮ್ಮನೆ ಲಾಠಿ ಚಾರ್ಜ್ ಮಾಡೋದು, ಹೊಡಿಯೋದು, ನುಗ್ಗಿಸಿ ಕೊಡೋದು ಮಾಡ್ಲಕ್ ಹೋಗ್ಬ್ಯಾಡ್ರಿ. ನಮ್ಮಲ್ಲಿ ನಮ್ಮಲ್ಲಿ ನಾವು ಲಿಸ್ಟ್ ಮಾಡಿ ಇಡ್ತೀವಲ್ಲ.
ಪ್ರತಿಯೊಂದು ಗ- ಪ್ರತಿಯೊಂದು ಗಣಪತಿಯಿಂದ ಒಂದು ಜೆಸಿಬಿ ಬರ್ತೈತಿ. ಎಲ್ಲಿದ್ರೆ ಕಲ್ಲು ಬರ್ತದ್ರ ಮನೆಗೆ ಹೋಗಿ ಅಡ್ಡೆ ಬಿಡುದು. ಅಲ್ಲೋ ಮಕ್ಕಳ, ನಿಮ್ಮ ಯಾವುದೇ ಕಾರ್ಯಕ್ರಮದಾಗ ನಮ್ಮ ಒಬ್ಬ ಹಿಂದೂ ನಿಮ್ ಕಲ್ಲು ಹೋಗದಾನ, ಏನಾರು ತೊಂದರೆ ಮಾಡ್ಯಾನ? ನೀವು ಐದು ಸಲ ದಿನ ಒದರಿದ್ರು ಸುಮ್ಕೋತಾರ. ಎಷ್ಟು ಇದೆ? ಇದೇನು ಹಿಂದೂಸ್ತಾನೋ ಏನ್ ಪಾಕಿಸ್ತಾನ ಇದು? ನಾ ಹೇಳಿದ್ದ ಹೋದ ಎಲೆಕ್ಷನ್ದಾಗ ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವ್ರಿಗೆ ಅವಕಾಶ, ಗಂಗಾವತಿ ಒಳಗೆ ಹೇಳಿದ್ದೆ, ಇನ್ನೊಂದು ಅವಧಿಗೆ ಮೋದಿ ಅವರಿಗೆ ಅವಕಾಶ ಕೊಡ್ರಿ, ಪಾಕಿಸ್ತಾನದಾಗೂ ಗಣಪತಿ ಕೊಡ್ತೀವಿ ಅಂತ ಹೇಳಿದ್ವಿ. ಈಗ ಪಾಕಿಸ್ತಾನ ಗಣಪತಿ ಕೊಡ್ಸಲಾಕತ್ತಾರ ಅವರು. ಓಂ ಭಗವಾ ಜೆಂಡ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ಲಕತ್ತಾರ, ಏನ್ ಕಿತ್ಕೊಳಕತ್ತಾರ ಪಾಕಿಸ್ತಾನದವರು. ಅದಕ್ಕೆ ಬಂಧುಗಳೇ, ನಾವೆಲ್ಲ ಒಕ್ಕಟ್ಟಾಗಿ ಇವ್ರು ಏನ್ ಮಾಡ್ತಾರೆ ಮಾಡಿ, ಇನ್ನ ಎರಡು ಎರಡು ಅಡಿಚು ವರ್ಷ ಐತವ್ರು ಎಷ್ಟು ಕೇಸ್ ನಮ್ಮ ಕೈಗೆ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಬಂದ್ರೆ ಇವತ್ತು ಹೆಂಗ್ D K Shivakumar police station ಕಲ್ಲು ಹೋಗದವ್ರು, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋದವ್ರ ಕೇಸುಗಳನ್ನು ವಾಪಸ್ ತಗೊಂಡಾರ. ನಾವ್ ಯಾರು ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೇನಪ್ಪ ಹಿಂದೂಗಳು? ನಾವ್ ಯಾರು ಪೊಲೀಸರಿಗೆ ಮೈ ಕೈ ಮ್ಯಾಗ ಅವ್ರ ಮೈ ಮ್ಯಾಗ ಕೈ ಕೈ ಮಾಡಿವ? ಪೊಲೀಸರಿಗೆ ಏನ್ ಗೌರವ ಕೊಡೋರು ಯಾರು? ದೇಶದ ಸೈನಿಕರಿಗೆ ಗೌರವ ಕೊಡೋರು ಯಾರು? ಮತ್ ನಮ್ಮ ಮ್ಯಾಗ ಯಾಕಪ್ಪ ಇವೆಲ್ಲ ನಾಟಕ? ನಾ ಬಂದ ನಮ್ಮ ಸರ್ಕಾರ ಇಪ್ಪತ್ತೆಂಟರಾಗ ಬರಲಿ, ಎಲ್ಲ ಹಿಂದೂಗಳ ಮ್ಯಾಗಿನ ಎಲ್ಲ ಕೇಸ್ ಕ್ಯಾನ್ಸಲ್, ಎಲ್ಲ ರದ್ದು. ಈ ದೇಶನಾಗ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂತ ತಾಯ್ಗಣ್ಣನ ಮಕ್ಕಳಿಗೆ ಏನು ಮಾಡ್ಲಾರ್ದವ್ರು ಭಾರತ್ ಮಾತಾ ಕಿ ಜೈ ಅನ್ನೋರ್ ಮ್ಯಾಗ ಕೇಸ್ ಹಾಕ್ತೀರಾ? ಹಾಕ್ರಿ, ಪಾಪ ಪೊಲೀಸರು ತಪ್ಪಿಲ್ಲ, ಅವ್ರು ಏನ್ ಮಾಡ್ಬೇಕು? ಫೋನ ಎಮ್ ಎಲ್ ಎ ಇವತ್ತು ಯತ್ನಾಳ್ ಭಾಳ ಮಾತಾಡ್ತಾನ, ಏನ್ ಆಕ್ಷನ್ ಮಾಡ್ಲಕತ್ತ? ಏ ಡಿ ಎಸ್ ಪಿ ಏನ್ ಮಾಡ್ಲಕತ್ತಿ ಅಂತ ಪಾಪ ಡಿ ಎಸ್ ಪಿ ರೇ ಕೇಸ್ ಹಾಕ್ರ ಅವ್ನ. ಸ್ವಯಂ ಕೇಸ್ ಅದೇನೋ ಏನ್ರಿ ಅವರೇ ಸ್ವಯಂ ಅವರೇ ನೋಡ ಅವನು ದಿನ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ಸ್ವಯಂ ಪ್ರೇರಿತ ಇಲ್ಲ ಅಂತ. ನಾವೇನೂ ಇಲ್ಲ, ಎಲ್ಲರೂ ಹಿಂದೂಗಳು ಒಂದಾಗಿದ್ದು ಒಂದು ಕೇಸ ಆಗಲಿ. ಎಂತ ವೀರ್ ಸಾವರ್ಕರ್ ಅಂತ ಪುಣ್ಯಾತ್ಮ ಎರಡು ಸಲ ಕಾಳಪಾಣಿ ಆಯ್ತು ಬಂಧುಗಳೇ. ಅಂತ ಒಬ್ಬ ಶ್ರೇಷ್ಠ ವೀರ್ ಸಾವರ್ಕರ್ ಅವರಿಗೆ ಒಬ್ಬ ನಮ್ಮ ತಲೆಯ ತಲೆಯಾಗ ಮೊದಲಿಲ್ಲ, ಮೊಳಕಾಲ್ದಾಗ ಬೆಳೆದ್ದ ಒಬ್ಬ ಲೀಡರ್ ಅದಾನ ಈ ದೇಶನಾಗ. ಅಮೇರಿಕಾದಾಗ ಒಂದು ಅಂತದ ಐತಿ, ಇಂಡಿಯಾದಾಗ ಒಂದು ಅಂತದ ಐತಿ. ಅದು ನಿನ್ನಿತನ ಅಮೇರಿಕಾದ ಎಷ್ಟು ಬೊಗಳತ್ತಿತ್ತು ನೋಡೋದಿಲ್ಲ. ಇವತ್ತು ಮೋದಿ ಹಮ್ ಮಿತ್ರ ಹೈ, ಇದು ಇದು ಏನು ಇದು ಆಗುದಿಲ್ಲ, ಇದು ಇದು ಪ್ರಧಾನಮಂತ್ರಿ ಆಗುದಿಲ್ಲ. ಹಾ, ನಮ್ಮ ಕಡೆ ಒಂದು ಗಾದೆ ಮಾತೈತತ್ತ, ಇದು ಪ್ರಧಾನಮಂತ್ರಿನೂ ಆಗುದಿಲ್ಲ, ಲಗಣನೂ ಆಗುದಿಲ್ಲ. ಇಂಥ ಅರು ಮೂರು ಇದ್ದವ್ರನ್ನೇ ದೇಶದ ತಗೊಳಕ್ ಬರ್ತೈತೇನ್ರಿ ಇಂಥ ದೊಡ್ಡ ದೇಶ? ಹಾ, ಅದಕ್ಕೆ ಬಂಧುಗಳೇ, ವೀರ್ ಸಾವರ್ಕರ್ ನಮ್ಮ ಆದರ್ಶ, ಅವ್ರ ಬಗ್ಗೆ ಮಾತಾಡ್ತಾನೆ ನೀವು. ಹಾ, ಯಾರೋ ಮಹಾತ್ಮ ಗಾಂಧಿ ಸಂವಿಧಾನ ಬರ್ದಂತ ಪುಣ್ಯಾತ್ಮ. ಇವಾಗ ಏನು ಎದೆ ಈ ತಲೆಯಾಗ ಏನಾರ ಐತೆ, ಒಂದು ಬದ್ನಿಕಾಯಿ ಐತೋ ಬಟಾಟೆ ಐತೋ ಏನ್ ಯಾವ್ದಾರ ಸೆಗಣಿ ಐತೋ ಒಳಗೆ. ಅಂಬೇಡ್ಕರ್ ಅಂತವ್ರಿಗೆ ಅವ್ರವ್ರದ್ದು ಒಂದು ಒಂದು ಎಕರೆ ಸಮಾಧಿ ಅದಾವ. ಈ ದೇಶದಲ್ಲಿ ಅಸ್ಪೃಶ್ಯತೆ ಹೆಣ್ಮಕ್ಳ ಸಲುವಾಗಿ ಹೋರಾಟ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ನಡ್ಕೊಂಡಂತ ಇವ್ರ ರೀತಿ ಎರಡು ಸಲ ಲೋಕಸಭೆಗೆ ಸೋಲಿಸ್ತಾರ ಅವ್ರನ್ನ. ಅಂತ್ಯಕ್ರಿಯೆಗೆ ಮುಂಬೈಗೆ ತರಬೇಕಂದ್ರೆ ವಿಮಾನದ ಒಂದು ವ್ಯವಸ್ಥೆ ಮಾಡಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರ ಸ್ವಂತ ಕಾರು ಮನೆಯವ್ರು ಮಾರಿ ವಿಮಾನದಾಗ ತೊಗೊಂಡು ಬಂದು ಏರ್ ಇಂಡಿಯಾದಾಗ ತೊಗೊಂಡು ಬಂದು ಇಲ್ಲಿ ಅಂತ್ಯಕ್ರಿಯೆ ಮುಂಬೈದಲ್ಲಿ ಮಾಡಿದ್ರು. ಇಂಥ ಒಬ್ಬ ವ್ಯಕ್ತಿಯಿಂದ ಸಂವಿಧಾನ ಬಗ್ಗೆ ಏನೇನ ಮಾತಾಡಲಿಕ್ಕೆ ಏನ್ ನೈತಿಕತೆ ಇದೆ ರೀ? ಸಂವಿಧಾನ ಯಾರು ಬರ್ದಾರ ಅನ್ನೋದೇ ಗೊತ್ತಿಲ್ಲ, ನಾನು ಕನ್ಫ್ಯೂಷನ್ ಅದ. ಇನ್ನು ಬರ್ಬರ್ತ ಸೋನಿಯಾ ಗಾಂಧಿ ಬರ್ದಾರ ಅಂದ್ರೆ ಅಡ್ಡಿ ಇಲ್ಲ. ಏನು ಏನು ಇಲ್ಲೇ ಇಲ್ಲ. ಅಂದಾಗ ದೇಶದ ಹಿಂದೂಗಳು ಒಂದಾಗದಿದ್ರೆ ನಾವು ಜಾತಿ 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 ಮಾಡ್ಕೋತ ಹೋಗೋ ಕಾಲ ಇಲ್ಲೀಗ. ಯಾವ ಗಟ್ಟಿಯಾಗಿ ಹಿಂದೂ ಪರವಾಗಿ ಮಾತಾಡ್ತಾನ, ರೊಕ್ಕ ಎಲ್ಲಾರು ಗಣಪತಿ ಪಟ್ಟಿ ಕೊಡ್ತಾರ. ಯಾರೋ ಸ್ಟೇಜ್ ಮ್ಯಾಗ ತಾಕತ್ನಿಂದ ಹಿಂದೂ ಪರವಾಗಿ ಮಾತಾಡ್ತಾರ, ಜೈ ಶ್ರೀರಾಮ್ ಅಂತಾರ, ಅವ್ರಿಗಟ್ಟೆ ಓಟ. ಎಲ್ಲಾರ್ದು ಕೊಟ್ಟು ತಗೋರಿ, ಎಲ್ಲ ಗಣಪತಿ ಪಟ್ಟಿ ತಗೋರಿ, ಡ್ಯಾನ್ಸ್ ಮಾಡ್ರಿ, ಎಲ್ಲ ಮಾಡ್ರಿ. ಆದ್ರೆ ಇಲೆಕ್ಷನ್ ಬಂದಾಗ ಮಾತ್ರ ಯಾರು ಹಿಂದೂ ಪರವಾಗಿ ಅದಾನ, ಯಾವ ಗಣಪತಿ ಪರವಾಗಿ ನಮ್ಮ ಡಿ ಜೆಗೆ ತೊಂದರೆ ಮಾಡಿಸಲಾರ್ದಂತ ಆಫೀಸರ್ನೇ ತಂದಾನ, ಅವನ ಪರವಾಗಿ ಓಟ. ಇಲ್ಲಾಂದ್ರೆ ಬಂಧುಗಳೇ, ಈ ದೇಶದಲ್ಲಿ ನಮ್ಮ ಭವಿಷ್ಯ ಇಲ್ಲ. ಇವತ್ತು ನೋಡ್ಲಕತ್ತೀರಿ ಯಾವ ಪರಿಸ್ಥಿತಿ. ಎದಕ್ಕೆ ಶಾಂತಿಯ ಭಾಷಣ ಮಾಡ್ಲಕತ್ತ ಮಕ್ಕಳೇ, ನಿಮ್ ಇರಾನದಾಗ ಸಿಯಾ ಸುನ್ಯತ್ ಮೆಟ್ ಮೆಟ್ಲೆ ಮೆಟ್ ಮೆಟ್ಲೆ ಹೊಡಿತಾರೆ. ಅವ್ರ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರೆ, ಇವ್ರ ಮ್ಯಾಗ ಅವ್ರು ಬಾಂಬ್ ಹಾಕ್ತಾರೆ. ಆ ತುರ್ಕಿಸ್ತಾನದಾಗ ಸಿಯಾ ಸುನ್ನಿ ಜಾಗ ಅಲ್ಲೇನು ಹಿಂದೂಗಳು ಅದಾರ? ಹೋಲ್ ಬಿಡ್ರಪ್ಪ, ಪಾಕಿಸ್ತಾನದಾಗ ಏನು ಹಿಂದೂಗಳು ಅದಾರ? ತಮ್ಮ ತಾವೇ ಬಾಂಬ್ ಹಾಕ್ತಾರೆ. ಓ ಇಸ್ಕೆ ಮಾಕ ಇಸ್ಕೊಟ್ಟಲ್ಲ ಏನ್ ನಾವು ಅದೀವ ಹಿಂದೂಗಳು? ಅಲ್ಲೇನು ಆರ್ ಎಸ್ ಎಸ್ ಐತೆ, ಅಲ್ಲೇನು ಬಿ ಜೆ ಪಿ ಐತೆ, ಅಲ್ಲೇನು ಬಜರಂಗ ದಳ ಐತೆ, ಶ್ರೀರಾಮ ಸೇನೆ ಐತೆ ಪಾಕಿಸ್ತಾನದಾಗ. ಅವ್ರ ಮಸೀದಿ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರೆ, ಇವ್ರ ಮಸೀದಿ ಮ್ಯಾಗ ಅವ್ರು. ಅವರು ಬಂದ ಶಾಂತಿ ಹೇಳೋರ್ತ ನಮ್ಮ ದೇಶಕ್ಕೆ. ಸನಾತನ ಹಿಂದೂ ಧರ್ಮಕ್ಕೆ ಯಾವ ಮಕ್ಕಳು ಶಾಂತಿ ಹೇಳಕ್ಕೆ ಜಗತ್ನಾಗ ಬರ್ಲಾಕ ಯಾರಿಗೂ ಧೈರ್ಯ ಇಲ್ಲ.
ಯಾಕಂದ್ರೆ ವಸುದೇವ ಕುಟುಂಬಕಂ ಅನ್ನುವಂಥದ್ದು ಇಡೀ ಜಗತ್ತಿಗೆ ತೋರಿಸಿದಂತೂ ಭಾರತ, ಹಿಂದೂಸ್ತಾನ. ಇವತ್ತು ನಾವೆಲ್ಲ ಯಾಕ ಶಾಂತ ರೀತಿಯಿಂದ ಇಲ್ಲ ಇದೀವಿ ಅಂತ ಹೇಳಿ ನಮ್ಮ ದೇಶದ ಸೈನಿಕರಲ್ಲಿ ಕಾಯ್ಲಕತ್ತಾರ. ತಮ್ಮ ಮನಿ ಮಠ ಕುಟುಂಬ ಬಿಟ್ಟು ಇವತ್ತು ಅಲ್ಲಿ ಕಾಯ್ಕಲ್ಲಕತ್ತಾರ. ನಿಮ್ಗೊಂದು ಮಾತು ಹೇಳ್ತೀನಿ, ಒಮ್ಮೊಮ್ಮೆ ನಮ್ಮ ಸೈನಿಕರು ಬಸ್ನಾಗ ಹೋಗಾಗ, ಪೊಲೀಸರು ಹೋಗಾಗ ಯಾರ್ಯಾರೋ ಉಪದ್ರವಿಗಳು ಅವ್ರ ಮೇಲೆ ಕೈ ಮಾಡ್ತಾರ. ಮೊನ್ನೆ ಒಬ್ಬ ಹಾವೇರಿ ಒಳಗೆ ಒಬ್ಬ ಸೈನಿಕರಿಗೆ ಹೊಡೆದ್ರು, ಅಪಮಾನ ಮಾಡ್ತಾರ. ಅವಾಗ ನೀವಲ್ಲಿದ್ದವ್ರು ಸುಮ್ಕೊಂಡಿರ್ಬಾರ್ದು, ಹಾಕಿ ಬಕ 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 ಒದಿಬೇಕು. ಆ ಸೈನಿಕ ತನ್ನ ಮನಿ ಮಠ ಬಿಟ್ಟು, ತನ್ನ ಹೆಂಡರು ಮಕ್ಕಳು ಬಿಟ್ಟು ಎಲ್ಲಿ ನಮ್ಮ ಕಾಯ್ಲಕ್ಕಲ್ಲ ನಾನು ಅವ ಅಲ್ಲಿ ಗಟ್ಟಿ ಅದ ಅಂತೇಳಿ ನಾವು ಬಾಗಲಕೋಟ್ನಾಗ ಹಿಂಗೆ ಹಲ್ ಕೆಸು ಚಪ್ಪಾಳೆ ಹೊಡಿಲಕತ್ತೀವಿ. ಇಲ್ಲಿಕಂದ್ರೆ ಆಗ್ತಿತ್ತ? ಸೈನಿಕರು ನಾವು ಗೌರವ ಕೊಡ್ಬೇಕಿಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಏನ್ ಹೇಳಿದ್ರು? ಜೈ ಜವಾನ್. ಮೊದಲು ಜವಾನ್ ಅಂದ್ರು, ಜೈ ಕಿಸಾನ್ ಅಲ್ಲಿಲ್ಲ. ಯಾಕಂದ್ರೆ ದೇಶ ರಕ್ಷಣೆ ಮಾಡೋ ಸೈನಿಕ, ಅನ್ನ ಕೊಡುವ ರೈತ. ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಏನ್ ಹೇಳಿದ್ರು? ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್. Doctor A P J Kalam ಅಂತ ಮುಸಲ್ಮಾನರನ್ನ ನಾವು ನಮ್ಮ ದೇಶದ ಲೀಡರ್ ಅಂತ ಒಪ್ತೀವಿ. ಓ ಎ ಸಿ ಬೇವರ್ಸಿಗಳನ್ನ ನಾವು ನಂಬೋದಿಲ್ಲ. ಯಾರು ಈ ದೇಶದ ಅನ್ನ ತಿಂದು ಭಾರತದ ಜೊತೆಗೆ ಚಂದ ಇರ್ತಿದ್ರಿ ಇರ್ರಿ, ಇಲ್ಲಿಕಂದ್ರೆ ಹೋರಿ. ಅವ ಗಾಂಧಿ ಮಾಡಿ ಕೊಟ್ಟಲ್ಲ ನೀವು ಪಾಕಿಸ್ತಾನ. ಅಂಬೇಡ್ಕರ್ ಅವಾಗ ಹೇಳ್ಯಾರ, Baba Saheb Ambedkar the partition of Pakistan ಅಂತ ಒಂದು ಪುಸ್ತಕ ಬರೆದ್ರು ಹತ್ತೊಂಬತ್ತು ನೂರ ನಲವತ್ನಾಲ್ಕರ. ಏನ್ ಬರ್ದಾರ ಗುರ್ತತಾನೆ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾಕೆ ನಾ ಸ್ಮರಣೆ ಮಾಡ್ಕೊಳಕತ್ತೀನಿ ಅಂದ್ರೆ, ಅಂಬೇಡ್ಕರ್ ಹೇಳ್ತಾರೆ, ಭಾರತವನ್ನ ಎರಡು ದ್ವಿ ರಾಷ್ಟ್ರ ಮಾಡೋದಕ್ಕೆ ನಂದು ವಿರೋಧ ಇದೆ. ಒಂದು ವೇಳೆ ಭಾರತವನ್ನ ಎರಡು ರಾಷ್ಟ್ರ ಮಾಡುವಂತ ಜವಾಹರ್ಲಾಲ್ ನೆಹರೂನ ಪ್ರಧಾನಮಂತ್ರಿ ಮಾಡುವ ಸ್ವಾರ್ಥಕ್ಕಾಗಿ ದೇಶ ಹೊಡೆದ್ರೆ ಇಲ್ಲಿರುವಂತವ್ರನ್ನೆಲ್ಲರನ್ನು ಆ ಕಡೆ ಕಳಿಸ್ರಿ, ಅಲ್ಲಿರುವ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬರುತ್ತೆ. ಸತ್ಯ ಐತಿಲ್ಲ ಇವತ್ತು? ನಮ್ಮ ನಲವತ್ನಾಲ್ಕರ ಬಾಬಾ ಸಾಹೇಬ್ರು ಹೇಳಿದ್ರು ಸತ್ಯ ಐತಿಲ್ಲೋ? ಅವ್ರ ಸಮಾಧಾನ ಅದಾರ ಏನ್ರಿ? ನಮ್ದೇ ತಿತ್ತ ನಮ್ದೇ ಉಣತಾರ, ಮಕ್ಳು ಪ್ಯಾಲೆಸ್ತೈನ್ ಜೆಂಡಾ ಹಿಡಿತಾರ, ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರ. ಗಣಪತಿ ಬಂದಿದ್ದೆ ಇದ್ರ ಸಲುವಾಗಿ ಬಂದಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ. ಲೋಕಮಾನ್ಯ ತಿಲಕರು ಗಣಪತಿನ ಯಾಕೆ ಹೊರಗೆ ತಗೊಂಡ್ ಬಂದಾರಂದ್ರ, ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ನಮ್ಮ ಹಿಂದೂಗಳು ಒಂದಾಗಬೇಕು, ಒಂದಾಗಿ ಹೋರಾಟ ಮಾಡಬೇಕು ಅನ್ನುವಂಥದ್ದು ಬಂದ್ರೆ ಮಾತ್ರ ಸ್ವಾತಂತ್ರ್ಯ ಸಿಗ್ತದೆ ಅಂತ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಮನೆಯಾಗಿಡುವಂತ ಗಣಪತಿ ಸಾರ್ವಜನಿಕ ಗಣಪತಿ ಮಾಡಿದ್ರು.
ಅದು ಮಾಡಿದ್ರ ಪರಿಣಾಮ ನೀವೆಲ್ಲ ಇವತ್ತು ನೋಡ್ರಿ, ಎಲ್ಲಿ ಹೋದ್ರು ಎಲ್ಲಾ ಸಮಾಜದಲ್ಲಿ ಗಣಪತಿ ಕೂಡಿಸ್ತಾರೆ. ಇವತ್ತ ಹಿಂದೂಗಳ ಯಾವುದೇ ಜಾತಿ ಒಳಗಿದ್ರು ಗಣಪತಿ ಕೂಡಿಸ್ತಾರೆ, ಗಣಪತಿ ನಮಸ್ಕಾರ ಮಾಡ್ತಾರೆ. ಬಂದವರು ಗಣಪತಿ ಶಕ್ತಿ ಎಷ್ಟಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಲೆಕ್ಷನ್ ಆಗೋದೇ ಗಣಪತಿ ಮ್ಯಾಗನೇ ನಾ ಇಲೆಕ್ಷನ್ ಮಾಡೋದೇನು. ಹೆಂಗ ಯೋಗಿ ಅವರು ಬುಲ್ಡೋಸರ್ ಬಾಬಾ ಆದ್ರಲ್ಲ, ಆ ಎಲ್ಲ ಮೈಕ್ಗಳು ಕಿತ್ತು ಹೋಗಿದ್ಬಿಟ್ರು ಅವ್ರು. ಅದಕ್ಕೆ ಗಣಪತಿಗೆ ಮುಂದಿನ ಸಲ ಈ ಎಪ್ಪತ್ ಇಪ್ಪತ್ತೆಂಟರ ಫುಲ್ ಪರ್ಮಿಷನ್, ಫುಲ್ ಪರ್ಮಿಷನ್, ಯಾವುದೇ ಕಂಡೀಷನ್ ಇಲ್ಲ, ಏನೂ ಇಲ್ಲ. ಹಂಗೆ ಮಾಡುವಂಥ ಕಾಲ ತರೋದದ. ನೀವು ಇಷ್ಟು ಪ್ರೀತಿಯಿಂದ ನಮ್ಮೆಲ್ಲ ಈ ಮಂಡಳಿಯವರು ಬರ್ಬೇಕಂತ ಹೇಳಿ ಇಷ್ಟು ದೊಡ್ಡ ಸಂಖ್ಯೆ ನೋಡ್ರಿ, ನಾವು ರೊಕ್ಕ ಕೊಟ್ಟಿಲ್ಲ, ರೂಪಾಯಿ ಕೊಟ್ಟಿಲ್ಲ. ಯಾರ ರಾಜಕಾರಣಿಗಳು ಒಂದು ಕರೆದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜಾತಿ ಶಿವಾಜಿ ವಿಶ್ವ.
ಹರಿ ಮಾಡ್ತಾರ ಯತ್ನಾಳಗೌಡ ಸಾಹೇಬ್ರು. ದಯಮಾಡಿ ಡಿಜೆ ಹಚ್ಚಿದಾಗ ಎಲ್ಲರೂ ಡ್ಯಾನ್ಸ್ ಮಾಡ್ರಿ, ಬೇಡ ಅನ್ನಂಗಿಲ್ಲ. ನಾವು ಗಾಡಿಯನ್ನ ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು, ಅವಕಾಶ ಮಾಡ್ಕೊಡ್ಬೇಕು ದಯಮಾಡಿ. ಬಾಗಲಕೋಟೆ ಈ ಕಾರ್ಯಕ್ರಮಕ್ಕೆ ಸೇರ್ತಕ್ಕಂಥ ಎಲ್ಲ ಸಮಸ್ತ ಹಿಂದೂ ಸಮಾಜಕ್ಕೆ ತುಂಬ ಹೃದಯ ಧನ್ಯವಾದ. ಅದೇ ರೀತಿ ನಮಗೆಲ್ಲರಿಗೂ ಪೊಲೀಸ್ ರಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ.
Ladies and gentlemen, let me see everybody's hands up in the air. And clap.